ವಿಡಿಯೋ ಫ್ರೆಂಡ್ಸ್ ಎಂಡ್ ಮಟ ನೋಡಿ. ಸ್ವಲ್ಪ ಲೇಟ್ ಆಯಿತು ಇವತ್ತು, ಸ್ವಲ್ಪ ನಾವು ಟೆಂಡರ್ ಹಾಕ ಮುಂದೆ ಸ್ವಲ್ಪ ಬಿಜಿ ಇದ್ವಿ. ಸ್ನೇಹಿತರೆ, ಇದು ಇಂದಿನ ಮಾರುಕಟ್ಟೆ ಮೆಣಸಿನಕಾಯಿ ಮಾರುಕಟ್ಟೆ ವರದಿ. ಬ್ಯಾಡಗಿ ಎ ಪಿ ಎಂ ಸಿ ಮಾರುಕಟ್ಟೆ ಇಂದಿನ ಇಂದು ಮಾರುಕಟ್ಟೆ ಸ್ಥಿರವಾಗಿದೆ. ಅವಕಾಗಮನ ಸಾಮಾನ್ಯಕ್ಕಿಂತ ಹೆಚ್ಚು ಬಂದಿದೆ. ಗುಣಮಟ್ಟದ ಸರಕುಗಳಿಗೆ ಬೇಡಿಕೆ ಸ್ಥಿರವಾಗಿದೆ. ವ್ಯಾಪಾರರು ಶಾಂತವಾಗಿ ಇಂದು ನಾಲ್ಕು ಗಂಟೆ ನಂತರ ನವೀಕೃತ ದರಗಳು, ವ್ಯಾಪಾರ ಸ್ಥಿತಿ ಮತ್ತು ಸಂಪೂರ್ಣ ಮಾರ್ಕೆಟ್ ವರದಿ ನಿಮಗೆ ನೀಡುತ್ತೇನೆ. ಹೆಚ್ಚಿನ ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
आरंग नहीं देख नहीं कर बोले बोल चश्मा लेगा तो।
ಹ್ಮ್ ಅಲ್ತಾಬ್ದ ಆಂದೆ ಆಂದೆ ಖರೀದಿದಾರರು ಟೆಂಡರ್ ಹಾಕಾಕ್ತಾರೆ ನೋಡಿ. ಇಲ್ಲಿ ಒಂದು ಖರೀದಿದಾರರು ಟೆಂಡರ್ ಹಾಕಾಕತ್ತಾರೆ.
ಖರೀದಾರ.
ಇಲ್ಲಿ ದಲಾಲರು ಬಂದ್ರ. ಕ್ಯಾ ಬಾತ್ ಕರ್ತಾ ಮಾರ್ಕೆಟ್ ಬಾರೆ में?
ಇದು ಯಾವ ಕ್ವಾಲಿಟಿ ಸರ್ ಇದು?
ಇದು ಬಂದ್ಬಿಟ್ಟು double Syngenta double five three one quality ಇದು. ಇದೆಲ್ಲ ಇವತ್ತು ಮಾರ್ಕೆಟ್ನಲ್ಲಿ ಸೆವೆಂಟಿ ಪರ್ಸೆಂಟ್ ಇದೆ ಯಾವತ್ತಿದೆ. ಇವೆಲ್ಲ ಒಳ್ಳೆ ಕಾಯಿ ಬಂದ್ಬಿಟ್ಟು ಹದಿನಾರು ಸಾವಿರದಿಂದ ಹತ್ತೊಂಬತ್ತು ಸಾವಿರ ಇವತ್ತು ಆಗ್ಬೋದು ನಮ್ದು ಎಕ್ಸ್ಪೆಕ್ಟೇಷನ್ನು. ಅದರಲ್ಲಿ ಆ್ಯಾವ್ರೇಜ್ ಬಂದುಬಿಟ್ರೆ ಹದಿನಾಲ್ಕೂವರೆಯಿಂದ ಒಂದು ಹದಿನೈದುವರೆವರೆಗೂ ಆಗ್ಬೋದು. ಇವತ್ತು ದಿಢೀರಾಗಿ ಅರೈವಲ್ ಹೆಚ್ಚಿಗೆ ಆಗಿರೋದ್ರಿಂದ ಮಾರ್ಕೆಟಿನಲ್ಲಿ ಸ್ವಲ್ಪ ರೇಟ್ನಲ್ಲಿ ಸ್ಲೋ ಬರುವ ಚಾನ್ಸಸ್ ಕಾಣ್ತದೆ.
ಇದು ಡಿ ಡಿ ಕ್ವಾಲಿಟಿ ಏನ್ರಿ ಇದು?
ಇದು ಡಬಲ್ ಫೈವ್ ತ್ರೀ ಒನ್ ಅದೇ. ಇದು ಬಂದ್ಬಿಟ್ಟು ಲಾಲಿ ಕ್ವಾಲಿಟಿ.
ಹಾಂ,
ಹಾಂ,
ಇದು ಏನು ರೇಟ್ ನಡೆದೈತೆ ಸರ್?
ಲಾಲಿನೂ ಹದಿನಾರರಿಂದ ಇಪ್ಪತ್ತೆರಡು ಸಾವಿರ ಆಗ್ತಾಯಿದೆ. ಇವತ್ತಿನ ಎಕ್ಸ್ಪೆಕ್ಟೇಷನ್ ಸ್ವಲ್ಪ ಸ್ಲೋ ಆಗ್ಬೋದು ಅಂತೇಳಿ. ಹ್ಞೂ
ಏನು ಮಾರ್ಕೆಟ್ ಹಿಂಗೆ ಇದು ಇರ್ತೈತಿ, ಏನರ ಹೆಚ್ಚು ಕಡಿಮೆ ಆಗ್ಬೋದು?
ಸರ್, ಈಗ ಇಷ್ಟು ದಿನ ಅರೈವಲ್ ಅಂದರೆ ಅವಾಗ ಕಡಿಮೆ ಇರೋದ ಕಾರಣ ಮಾರ್ಕೆಟ್ನಲ್ಲಿ, ಆಮೇಲೆ ಮುಂದ್ಗಡೆಯಿಂದ ಡಿಮ್ಯಾಂಡ್ ಇರೋದರಿಂದ ರೇಟ್ ಆಗ್ತಾಯಿತ್ತು. ಇವಾಗ ಏನಂದರೆ ಈಗ ಅರೈವಲ್ ಏರ್ತಾ ಇರೋದರಿಂದ ಸ್ವಲ್ಪ ಮಾರ್ಕೆಟ್ ಸ್ಲೋ ಆಗ್ಬೋದಂತೆ.
ಹೌದು ಸರ. ತಮ್ಮ ಹೆಸರು?
ಅಲ್ತಾಫ್.
Thank you sir.
Next ವಿಡಿಯೋದಲ್ಲಿ ವಿಡಿಯೋಗೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊ.